ಸಮಯದ ಅಭಾವ ಇರೋದರಿಂದ ನಾನು ಪ್ರತ್ಯೇಕವಾಗಿ ಅವರ ಕಂಡುಂಡ ಕಥೆಗಳು, ಕಥಾ ಸಂಕಲನ ಮತ್ತು ಮೂಕಲಹರಿ ಅನುಭವ ಕಥಾ ಅನುಭವ ಕಥನ ಅದನ್ನು ಮಾಡೋದಿಲ್ಲ. ಆದಷ್ಟು ಸಂಕ್ಷಿಪ್ತವಾಗಿ ಮಾಡಲಿಕ್ಕೆ, ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ದೊಡ್ಡಮಲೆ ಅವರು ಬರೆದಿರೋದು ಮೂಕಲಹರಿ ವೃತ್ತಿ ಅನುಭವ ಅನುಭವ ಕಥನ ಅದು. ಅದರಲ್ಲಿ ಐವತ್ತು ಅನುಭವಗಳಿದ್ದಾವೆ. ಪುಸ್ತಕ ಚೆನ್ನಾಗಿದೆ, ಪ್ರಿಂಟ್ ಚೆನ್ನಾಗಿದೆ, ಪೇಪರ್ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಮುನ್ನೂರ ಹದಿನೆಂಟು ಪುಟಗಳಿದೆ, ಅದರಲ್ಲಿ ಐವತ್ತು ಕಥಾನಕಗಳಿದ್ದಾವೆ. ನಾನಾಗಲೇ ಬೆಳಗ್ಗೆ ಮಾತಾಡ್ತಾ ಹೇಳಿದೆ, ಪಶುವೈದ್ಯರು ಬರೆದದ್ದು ಕಡಿಮೆ ಅಂತ. ಇತ್ತೀಚೆಗೆ ನಾವು ಬರೀತಾ ಇದ್ದೀವಿ. ಹಾಗಾಗಿ ಅನುಭವಗಳು ಒಂದೇ ಒಮ್ಮೆ ಬರೆದ್ರೆ ಮತ್ತೆ ಯಾಕೆ ಬರೀಬೇಕು ಅನ್ನೋ ಪ್ರಶ್ನೆ ಬರಬಹುದು. ನಾನಾಗಲೇ ಸೂಕ್ಷ್ಮವಾಗಿ ಹೇಳಿದೆ ಬೆಳಗ್ಗೆ, ದೊಡ್ಡಮಲೆಯನರ ಕಥಾನಕಕ್ಕೂ ಕೂಡ ಇದೇ ಮಾತು ಅನ್ವಯಿಸುತ್ತೆ. ಅವರೇ ಲೇಖಕರು ಒಂದು ಮಾತು ಹೇಳ್ತಾರೆ, ದೊಡ್ಡಮಲೆಯನರು ಒಂದು ಕಡೆ ಹೇಳ್ತಾರೆ, ನಾನಾಗಲೇ ಬೆಳಗ್ಗೆ ಹೇಳಿದಾಗೆ ಒಂದು ಸಿಸೇರಿಯನ್ ಸೆಕ್ಷನನ್ನು ನಾನು ಬರೆದ್ರೆ ಬೇರೆ ಇರಬಹುದು, ಎಲ್ಲರೂ ಸಿಸೇರಿಯನ್ ಸೆಕ್ಷನ್ ಬರೆದ್ರೆ ಮತ್ತಿನ್ನೊಬ್ಬರು ಯಾಕೆ ಬರೀಬೇಕು ಅನ್ನೋದು ಪ್ರಶ್ನೆ ಕೇಳಬಹುದು. ಆದರೆ ಪ್ರತಿಯೊಬ್ಬರ ಅನುಭವಗಳು ವಿಭಿನ್ನ, ಅನನ್ಯ. ಹಾಗಾಗಿಬಿಟ್ಟು ಬರೆಯುವಂಥ ದಾಖಲೆ ದಾಖಲೆ ಮಾಡುವಂಥ ಅವಶ್ಯಕತೆ ಇದೆ ಅಂತ ಅನುಭವ ಡಾಕ್ಟರ್ ದೊಡ್ಡಮಲೆಯನವರು ಹೇಳ್ತಾರೆ. ಅದು ನನಗೆ ಭಾಳ ಸಂತೋಷ ತಂತು. ಹೌದು, ನಾವು ಎಂಟು ಜನ ಈಗ ನೀವು ಬಹುಶಃ ಗಮನಿಸಿರ್ತೀರಿ, ಒಂದೇ ಅಡುಗೆ ಮನೆ, ಒಂದೇ ಇದು, ಅತ್ತೆ ಮಾಡಿದರೆ ಅದೇ ಸಾಮಾನುಗಳು, ಅತ್ತೆ ಮಾಡಿದರೆ ಸಾರು ಬೇರೆ ಥರ ರುಚಿ ಆಗ್ತದೆ, ಅದೇ ಅತ್ತೆ ಹೇಳ್ಕೊಟ್ಟಿರೋಂಥ ಸೊಸೆ ಮಾಡಿದರೆ ಸಾರು ಬೇರೆ ರುಚಿ ಆಗುತ್ತೆ. ಹಾಗಾಗ್ಬಿಟ್ಟು ಪ್ರತಿಯೊಬ್ಬರ ಅಭಿನಯ ಅನುಭವಗಳು ವಿಭಿನ್ನ ಆಗಿರೋದ್ರಿಂದ ಅವರ ಅಭಿವ್ಯಕ್ತಿಯೂ ಕೂಡ ವಿಭಿನ್ನ ಆಗಿದ್ದೇ ಆಗಿರ್ತದೆ. ಹಾಗಾಗಿ ನಾವು ಓದಬೇಕು ಅನ್ನುವಂಥದ್ದು. ಇಲ್ಲಿ ಮುಖ್ಯವಾಗಿ ಎರಡೂ ಪುಸ್ತಕಗಳಲ್ಲಿ ನನಗೆ ಕಾಣೋದು ಪ್ರಾದೇಶಿಕ ಭಾಷೆಯನ್ನು ಅವರು ಸಮರ್ಥವಾಗಿ ಉಪಯೋಗಿಸ್ಕೊಂಡಿದ್ದಾರೆ ದೊಡ್ಡಮಲೆಯನವರು ಅಂತ. ಅವರು ಪಾವಗಡದಲ್ಲಿ ಹುಟ್ಟಿರೋದು, ಬೆಳೆದಿರೋದು, ಸರ್ವಿಸ್ ಮಾಡಿರೋದೆಲ್ಲ ಹೆಚ್ಚು ಕಡಿಮೆ ಚಿತ್ರದುರ್ಗದಲ್ಲಿ. ಅವೆರಡು ಎಲ್ಲ ಒಂದೇ ಬೆಲ್ಟ್ ಬರ್ತದೆ. ನಾನು ಕೂಡ ಮೂಲತಃ ಚಳ್ಳಕೆರೆಯಲ್ಲಿ ವಿದ್ಯಾಭ್ಯಾಸ ಸಂಪೂರ್ಣಗೊಳಿಸಿದ್ರಿಂದ ನನಗೆ ಆ ಒಂದು ಭಾಷೆಯ ಸೊಗಡಿನ ಪರಿಚಯ ಇದೆ. ಅದನ್ನು ಅವರು ಸಮರ್ಥವಾಗಿ ತಂದಿದ್ದಾರೆ ಅಂತಲೇ ನಾನು ಅನ್ಕೋತೀನಿ. ಇಲ್ಲಿ ದೊಡ್ಡಮಲೆಯನವರ ಗ್ರಹಿಕೆ ಒಂದು ಕಡೆ ಆದರೆ ಅವರ ಕಾಳಜಿಯನ್ನು ಬಹಳ ಮೆಚ್ಚಬೇಕು. ಅವರ ಅನುಭವ ಕಥನಗಳಲ್ಲಿ ಅಥವಾ ಕಥೆಗಳಲ್ಲಿ ಎಷ್ಟೋ ವಿಷಯಗಳನ್ನು ಅವರು ತರ್ತಾರೆ. ಈ ರಾಸಾಯನಿಕಗಳ ಬಳಕೆ ಇರ್ಬೋದು, ಬುಡಕಟ್ಟು ಜನಾಂಗದವರ ಸಂಸ್ಕೃತಿ ಇರಬಹುದು, ಇಂಥವನ್ನೆಲ್ಲ ಬಹಳ ಸಮರ್ಥವಾಗಿ ಅವರು ತರ್ತಾರೆ. ಬಡವರಿಗೆ ಜೀವನಾಧಾರವಾದಂಥ ಹಸು ಎಮ್ಮೆಗಳು ಅನಿರೀಕ್ಷಿತವಾಗಿ ಸತ್ತು ಹೋದಾಗ ಆ ಬಡ ಕುಟುಂಬಗಳು ಅನುಭವಿಸಬೇಕಾದಂಥ ದಾರುಣವಾದಂಥ ಸಂದರ್ಭವನ್ನು ಅವರು ತುಂಬ ಪರಿಣಾಮಕಾರಿ ಕೆಲವು ಕಡೆ ಚಿತ್ರಣ ಮಾಡಿದ್ದಾರೆ.
ಪರಿಸರದ ಬಗ್ಗೆನೂ ಇವರು ಅನೇಕ ಲೇಖನಗಳು ಬರೆದಿದ್ದಾರೆ. ಅದರಲ್ಲಿ ಒಂದು ಹಸು ಪ್ಲಾಸ್ಟಿಕ್ ತಿಂದ್ಬಿಟ್ಟು ಸಾಯೋ ಹಾಗಿರುತ್ತೆ, ಇವರು ರುಮಿನಾಟಮಿ ಮಾಡ್ತಾರೆ, ಅದು ಒಂದು ಅನುಭವ ಇದೆ. ಇದು ನಮ್ಮೆಲ್ಲರ ಅನುಭವನೂ ಕೂಡ. ಯಾರು ಶಸ್ತ್ರಚಿಕಿತ್ಸೆ ಮಾಡ್ತೀವಿ ಇತ್ತೀಚೆಗೆ, ಎಲ್ಲರದ್ದು ಕೂಡ ಅನುಭವ ಇದು. ಅದರದ್ದು ಪ್ಲಾಸ್ಟಿಕ್ ಬಗ್ಗೆನೂ ಕೂಡ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಜೊತೆಗೆ ಈ ಸರ್ಕಾರಿ ಸ್ಕೀಮ್ಗಳು, ಬಡತನ ನಿರ್ಮೂಲ ಸ್ಕೀಮ್ಗಳಂತ ಏನಿದ್ದಾವೆ, ಒಬ್ಬ ಅಧಿಕಾರಿ ಎಷ್ಟೇ ಪ್ರಾಮಾಣಿಕವಾಗಿ ಅವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂದರೂ ಕೂಡ ಈ ಮಧ್ಯವರ್ತಿಗಳು ಅದನ್ನು ದುರುಪಯೋಗ ಪಡ್ಕೊಳ್ಳೋದ್ರ ಬಗ್ಗೆನೂ ಚೆನ್ನಾಗಿ ಬರೆದಿದ್ದಾರೆ. ಇವ್ರು ಎಷ್ಟು ಇಂಪ್ ಪ್ರಾಮಾಣಿಕವಾಗಿ ಇಂಪ್ಲಿಮೆಂಟ್ ಮಾಡಿದ್ರು ಕೂಡ ದೂರ ಹೋಗ್ಬಿಡ್ತದೆ, ಏನು ರೀ ದುಡ್ಡು ಕೇಳ್ತಾ ಇದ್ದೀರಿ ಅಂತ ಅಂತ ಯಾರೋ ಇವ್ರ ಹೆಸರು ಹೇಳ್ಕೊಂಡು ಕೇಳಿರ್ತಾನೆ. ಇದು ಹಳ್ಳಿಗಳಲ್ಲಿ ಬಹಳ ಸಾಮಾನ್ಯ. ನಾವು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಬಂದ್ಮೇಲಂತೂ ಬಹಳ ನೋಡಿದ್ದೀವಿ ಇದನ್ನು. ಅದು ಗೊತ್ತೇ ಇರೋದಿಲ್ಲ ಅವರಿಗೆ, ಅಧಿಕ ಅಧಿಕಾರಿಗೆ ಸುಮ್ಮನೆ ಹೋಗ್ತಾನೆ, ಏನೋ ಮಾತಾಡ್ಸ್ಕೊಂಬರ್ತಾನೆ, ಏ ತಹಸೀಲ್ದಾರ್ ಸಾಹೇಬ್ರಿಗೆ ನಾನೆಲ್ಲ ಹೇಳಿದ್ದೀನಿ, ನಿನ್ನ ಕೆಲಸ ಮಾಡ್ತಾರೆ, ಹೋಗಿ ಅರ್ಜಿ ಕೊಡು ಅಂತ ಹೇಳಿ ಬರ್ತಾನೆ. ಇವನು ಇವ್ರ ವಿಷಯ ಪ್ರಸ್ತಾಪನೆ ಮಾಡಿರೋದಿಲ್ಲ. ಇದು ಬಹಳ ಪ್ರಾಕ್ಟಿಕಲ್ ಆದಂಥ ವಿಚಾರ, ಇದು ಕೂಡ ಕತೆಗಳಲ್ಲಿ ಬರ್ತದೆ. ಒಟ್ಟಾರೆ ಒಂದು ಕಾಲಘಟ್ಟದ ಸಂಪೂರ್ಣ ಚಿತ್ರಣವನ್ನು ಇವರು ದೊಡ್ಡಮಲ್ಲಯ್ಯನವರು ಕಟ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕೆಲವು ಕರು ಎಲ್ಲಿ ಹೋಯಿತು ಅನ್ನೋದು ಕೆಲವು ಆರ್ಟಿಕಲ್ಲು. ಏನು ಅಂದರೆ ಇವರು ಪಶುವೈದ್ಯರಾದ್ರಿಂದ ಪಶುಗಳ ವರ್ತನೆ ಬಗ್ಗೆ ಇವರಿಗೆ ನಾಲೆಜ್ ಇರೋದ್ರಿಂದ ಅದನ್ನೇ ಒಂದು ಏನು ಒಂದು ಕಥಾನಕದಲ್ಲಿ ಒಂದು ಪಾತ್ರವಾಗಿ ಬಳಸ್ಕೋತಾರೆ ಅಂತ. ಒಂದೇ ಒಂದು ಉದಾಹರಣೆ ಕೊಡೋದಾದರೆ, ಒಂದು ಎಮ್ಮೆ ಕಳ್ಳತನ ಆಗ್ಬಿಡ್ತದೆ, ಮಾಲೀಕರು ಜಗಳಾಡಕ್ಕೆ ಶುರು ಮಾಡ್ತಾರೆ, ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ತದೆ, ಪೊಲೀಸಿಗೆ ತಲೆ ಕೆಟ್ಟು ಹೋಗುತ್ತೆ. ಯಾಕೆಂದರೆ ಐಡೆಂಟಿಫಿಕೇಷನ್ ದಾಖಲೆ ಎಲ್ಲೂ ಇಲ್ಲ. ಮೊದಲು ಸಾಕ್ದವನ ಹತ್ರ ಇದು ನನ್ನ ಎಮ್ಮೆ ಅಂತ ಪ್ರೂವ್ ಮಾಡೋದಕ್ಕೆ ದಾಖಲೆ ಇಲ್ಲ. ಈಗ ಕದ್ಕೊಂಡು ಹೋಗಿರೋನಿಗೆ ಇದು ನನ್ನ ಎಮ್ಮೆ ಅಲ್ಲ ಅಂತ ಅವನು ದಾಖಲೆ ಮಾಡೋದಕ್ಕೆ ಏನು ಸಿದ್ಧ ಮಾಡಿ ನೋಡೋದಕ್ಕೆ ಪೊಲೀಸರ ಹತ್ರ ಯಾವುದೇ ದಾಖಲೆ ಇಲ್ಲ. ಕೊನೆಗೆ ಅವ್ರೇನು ಮಾಡ್ತಾರೆ, ಅವರು ಕೊನೆಗೆ ಎಮ್ಮೆಗೆ ಮೊರೆ ಹೋಗ್ತಾರೆ, ಅದನ್ನು ಬಿಡ್ತಾರೆ. ಅದು ಯಾರ ಹತ್ರ ಬರುತ್ತೆ ನೋಡೋಣ ಅಂಥೇಳಿ ಆವಾಗ ಒರಿಜಿನಲ್ ಮಾಲೀಕರ ಹತ್ರ ಹೋಗ್ಬಿಟ್ಟು ಅದು ಅವ್ನ ಕೈ ನಗ್ತಾ ನಿಂತ್ಕೊಳತ್ತೆ. ಅವಾಗ ಗೊತ್ತಾಗ್ತದೆ, ಇದು ಒರಿಜಿನಲ್ ಇದು, ಇವ್ನು ಕದ್ಕೊಂಬಂದಿದ್ದ ಅಂತ. ಅವಾಗ ಅದನ್ನು ಅವ್ನು ಡಿನೈ ಮಾಡೋದಿಲ್ಲ, ಒಪ್ಕೋತಾನೆ. ಹೀಗೆ ಪಶುಗಳ ವರ್ತನೆಯನ್ನು ಕೂಡ ಒಂದು ಕಥಾನಕದಲ್ಲಿ ಬಳಸ್ಕೊಂಡು ಪಶುಗಳನ್ನು ಕೂಡ ಒಂದು ಪಾತ್ರವಾಗಿ ಕಥೆಯಲ್ಲಿ ತರೋದಿದೆಯಲ್ಲ, ಅದು ಬಹಳ ಸಮರ್ಥವಾಗಿ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಹೀಗೆ ಆಗಲೇ ನಾನು ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಳೋದ್ ಬಗ್ಗೆ ಹೇಳಿದೆ. ಅದೇ ರೀತಿ ನಮ್ಮ ಸಿಬ್ಬಂದಿನೂ ಎಷ್ಟೋ ಸಾರಿ ದುರುಪಯೋಗ ಪಡಿಸ್ಕೊಂತಿರ್ತಾರೆ. ಏ ಸಾಹೇಬ್ರು ನಿನ್ನ ಹತ್ರ ತಗೊಳಲ್ಲ, ಇಲ್ಲಿ ಕೊಡಿಲ್ಲಿ, ನನ್ನ ಹತ್ರ ಕೊಟ್ಟರೆ ನಾನು ಕೊಡ್ತೀನಿ ಅಂತ. ಅದು ಒಂದು ಬೀಜಕ್ಕೆ ಅವನು ಕ್ಯಾಸ್ಟ್ರೇಷನ್ ಮಾಡ್ಬೇಕಾದ್ರೆ ಅವ್ನು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಒಂದೇ ಒಂದು ಬೀಜ ಕ್ಯಾಸ್ಟ್ರೇಷನ್ ಮಾಡಿ ಕಳಿಸಿರ್ತಾನೆ, ಇನ್ನೊಂದು ರೂಪಾಯಿ ತಗೊಂಬೋಗು ಆಮೇಲೆ ಮಾಡ್ತೀನಿ ಅಂತ. ಇದು ಎಮ್ ಎಲ್ ಎರ್ ಗಮನಕ್ಕೆಲ್ಲ ಬರ್ತದೆ. ಈ ಥರ ನಾವು ವೃತ್ತಿ ಜೀವನದಲ್ಲಿ ದೈನಂದಿನ ಏನು ಬದುಕಿನಲ್ಲಿ ಅನುಭವಿಸ್ತೀವಿ, ಇಂಥವನ್ನೇ ಸ್ವಾರಸ್ಯಕವಾಗಿ ಬರೆದು ಕಥಾನಕಗಳನ್ನಾಗಿ ಮಾಡಬಹುದು ಅಂತ ನಾನು ಬೆಳಿಗ್ಗೆನೂ ಈ ಮಾತು ಹೇಳಿದೆ. ಇದು ಉದಾಹರಣೆ. ಇದು ನಮ್ಮಲ್ಲಿ ಎಲ್ಲರೂ ಕ್ಯಾಸ್ಟ್ರೇಷನ್ ಪ್ರತಿ ದಿವಸ ಮಾಡ್ತೀವಿ, ಆದರೆ ಇಂಥವನ ಒಂದು ಅವು ಸ್ವಲ್ಪ ಅದಕ್ಕೆ ಕುಸುರಿ ಕೆಲಸ ಮಾಡಿದರೆ ಅದ್ಭುತವಾಗಿ ಅವು ಓದಿಸ್ಕೊಂಡು ಹೋಗ್ತವೆ, ಸಾರ್ವಜನಿಕರ ಗಮನ ಸೆಳೀತವೆ ಅನ್ನೋವಂಥದ್ದು.
ಇನ್ನೊಂದು ತಮಾಷೆ ಅಂತ ನಮ್ಮ ಹಳ್ಳಿಗಳ ಮುಗ್ಧತೆ, ಹಳ್ಳಿಗರು ಎಷ್ಟು ಮುಗ್ಧರಿರ್ತಾರೆ ಅನ್ನೋದು. ಅವರು ಒಬ್ಬರು ಒಂದು ಹಳ್ಳಿನಲ್ಲಿ ಹೋದಾಗ ಒಬ್ಬ ಅಜ್ಜಿ ಬಂದ್ಬಿಟ್ಟು ಇವ್ರನ್ನ ಬಂದು ಬಿನ್ನ ತರ್ಸ್ಕೊಂಡು ಹೋಗ್ರಿ ಸ್ವಾಮಿ, ಬಿನ್ನ ತರ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಬಿಂದಿ ತೀರ್ಸೋದು ಅಂದರೆ ಮನೆಗೆ ಬಂದು ಊಟ ಮಾಡೋದು. ಜಂಗಮರನ್ನ ಊಟಕ್ಕೆ ಕರಿಬೇಕಾದ್ರೆ ಆ ರೀತಿ ಹೇಳ್ತಾರೆ. ಇವರು ದೊಡ್ಡ ಮಲ್ಲಯ್ಯ ಅಂತ ಹೆಸರಿರೋದ್ರಿಂದ ಅವಜ್ಜಿ ಇವರು ಜಂಗಮರು ಅಂತ ತಿಳ್ಕೊಂಡ್ಬಿಟ್ಟಿರುತ್ತೆ, ಅಷ್ಟು ಮುಗ್ಧವಾಗಿ ಬಂದು ಕರೀತಾರೆ. ಇಂಥ ಎಲ್ಲ ಪ್ರಸಂಗಗಳು ಬಹಳ ಸ್ವಾರಸ್ಯಕರವಾದ ಪ್ರಸಂಗಗಳನ್ನು ಅವರು ಬರೆದಿದ್ದಾರೆ. ಚೆನ್ನಾಗಿದೆ, ಎರಡೂ ಪುಸ್ತಕಗಳು ಚೆನ್ನಾಗಿದ್ದಾವೆ. ಇದು ಮೂಕಲಹರಿ ಬಗ್ಗೆ. ಆದರೆ ಕಂಡುಂಡ ಕಥೆಗಳಲ್ಲಿ ಇದರಲ್ಲಿ ಸುಮಾರು ಕಥೆಗಳಿದ್ದಾವೆ. ಇವು ಕಥೆಗಳು ಅನ್ನೋದಕ್ಕಿಂತ ಹೆಚ್ಚು ಕಡಿಮೆ ನನಗೇನು ಅಂಥ ವ್ಯತ್ಯಾಸ ಅನ್ನಿಸ್ಲಿಲ್ಲ. ಅವರು ಮೂಕಲಹರಿ ಪುಸ್ತಕಕ್ಕೂ ಇದಕ್ಕೂ ಅನುಭವ ಕಥನಗಳು, ಕಥೆಗಳು ಅಂತ ಬರೆದಿದ್ದಾರೆ. ಆದರೆ ನಮಗೆ ಕಥಾನಕಗಳಾಗಿ ಕಾಣಿಸ್ತವೆ. ಒಟ್ಟಾರೆ ಪರಿಣಾಮಕಾರಿಯಾಗಿದೆ ಅನ್ನೋದನ್ನು ಮಾತ್ರ ನಾವು ಹೇಳಬಹುದು. ಚೆನ್ನಾಗಿದ್ದಾವೆ ಪುಸ್ತಕಗಳು, ತಾವು ದಯವಿಟ್ಟು ಓದಿ. ಹಾಗಾದರೆ ಏನಾದರೂ ಪುಸ್ತಕ ಪರಿಚಯ ಮಾಡಬೇಕಾದ್ರೆ ಡಾಕ್ಟರ್ ದೊಡ್ಡಮಲ್ಲಯ್ಯನವರು ನಮ್ಮ ವೃತ್ತಿ ಬಾಂಧವರೇ, ನಾವು ಇಲ್ಲೆಲ್ಲ ಸದಸ್ಯರು ಕೂಡ ವೃತ್ತಿ ಬಾಂಧವರೇ ಇರೋದರಿಂದ ಸಲಹೆ ಏನಾದ್ರು ಕೊಡಬೇಕಾ ಅಂತ ಕೇಳಿದ್ರೆ ನನಗನ್ಸೋದು, ನನಗೆ ವೈಯಕ್ತಿಕವಾಗಿ ಅನಿಸಿದ್ದು ಒಂದು ಸ್ವಲ್ಪ ಎಡಿಟ್ ಮಾಡಬೇಕಿತ್ತು ಅನಿಸುತ್ತೆ. ಕೆಲವು ಕಡೆಗೆ ವಿವರಗಳು ಬರುತ್ತೆ, ವಿವರ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ವಿವರ ಚೆನ್ನಾಗಿದೆ, ಆದರೆ ಈ ಪ್ರಸಂಗಕ್ಕೆ ಆ ವಿವರ ಇಲ್ದಲೇ ಇದ್ದರೂ ನಡೀತಿತ್ತು ಅನ್ನೋದು. ಆ ಥರ ಒಂದು ಅವರು ಸ್ವಲ್ಪ ಎಡಿಟ್ ಮಾಡಿದರೆ ಇನ್ನೂ ತುಂಬ ಆರ್ಟಿಕಲ್ಸು ಆಗಲಿ ಅಥವಾ ಕತೆಗಳಾಗಲಿ ತುಂಬ ಕ್ರಿಸ್ಪಿ ಆಗ್ತಿದ್ವು, ಓದುಗರನ್ನ ಇನ್ನೂ ಚೆನ್ನಾಗಿ ಇನ್ನೂ ಪರಿಣಾಮಕಾರಿಯಾಗಿ ಮನಸ್ಸೆಳಿಬೋದಿತ್ತು ಅಂತ ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಎರಡೂ ಪುಸ್ತಕಗಳು ಚೆನ್ನಾಗಿವೆ. ನಮ್ಮ ಪಶುವೈದ್ಯರು ಹೆಚ್ಚೆಚ್ಚು ಬರಿಬೇಕು, ನಮ್ಮ ಉದ್ದೇಶನೇ ಅದು. ನಮ್ಮ ಪರಿಷತ್ತಿನ ಉದ್ದೇಶ ಏನಿದೆ, ಪರಿಷತ್ತಿನ ಸದಸ್ಯರು ಹೆಚ್ಚೆಚ್ಚು ಬರೀಬೇಕು. ಅವ್ರು ಬರೆದಿದ್ದಾರಲ್ಲ, ಆಗಲೇ ರಮಾನಂದ್ ಬರೆದಿದ್ದಾರೆ, ಮತ್ತು ನಾನ್ಯಾಕೆ ಬರೀಲಿ ಅಂದರೆ ಇಲ್ಲ, ನಿನ್ನ ಅನುಭವ ಬೇರೆ, ದಯವಿಟ್ಟು ಬರಿ ಅನ್ನೋದಕ್ಕೆ ನಾವು ಒತ್ತಾಸೆ ಕೊಡ್ತೀವಿ. ಇದು ಸ್ಫೂರ್ತಿಯಾಗಲಿ, ಈ ಪುಸ್ತಕಗಳು ಕೂಡ ಚೆನ್ನಾಗಿದ್ದಾವೆ, ದಯವಿಟ್ಟು ತಗೊಂಡು ಓದಿ ಅಂತ ಹೇಳ್ತಾ ಈ ಪುಸ್ತಕ ಪರಿಚಯನ ಮುಗಿಸ್ತೇನೆ. ನಮಸ್ಕಾರ.